3 ದಿವಸಗಳ ಕಾಲ ಭಾಳಷ್ಟು ಸುದೀರ್ಘವಾಗಿ ಅನೇಕ ವಿಚಾರಗಳ ಬಗ್ಗೆ ಕಾನೂನಿನ ಪ್ರಮುಖರು, ಮುಖಂಡರು, ಪರಿಣಿತರು ಸಾಕಷ್ಟು ವಿಷಯಗಳ ಬಗ್ಗೆ ತಾವು ಚರ್ಚೆಯನ್ನು ಮಾಡಿದ್ದೀರಿ. ವಿಷಯಗಳನ್ನು ನಾವು ಸಹಜವಾಗಿ ಗಮನಿಸಿದಾಗ ಭಾಳ ಒಳ್ಳೊಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡು ತಾವೆಲ್ಲರೂ ಕೂಡ ಇಲ್ಲಿ ಮಾರ್ಗದರ್ಶನವನ್ನು ಪಡಿತಕ್ಕಂಥ ಕಾರ್ಯ ಆಗಿದೆ. 2023ರಲ್ಲಿ ಕೆಲವೊಂದು ಕಾನೂನುಗಳ ತಿದ್ದುಪಡಿ ಅಥವಾ ಬದಲಾವಣೆ ಆಗಿರ್ತಕ್ಕಂಥ ಅನೇಕ ಇವತ್ತು ಸಮಗ್ರ ಅಭ್ಯಾಸ ಆಗಬೇಕಾಗಿತ್ತು, ಅದರ ಮಾರ್ಗದರ್ಶನ ಸಿಗಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಮೂರು ವಿಷಯಗಳನ್ನು ಕೂಡ ಇಲ್ಲಿ ಕಾರ್ಯಾಗಾರದ ವಿಷಯ ತೆಗೆದುಕೊಂಡಿದ್ದೀರಿ. ಅಂಥ ವಿಷಯಗಳಲ್ಲಿ ನಾವು ಕೂಡ ಇಲ್ಲಿ ಶಿಬಿರಾರ್ಥಿಗಳಾಗಿರಬೇಕಾಗಿತ್ತು. ಆ ಸಬ್ಜೆಕ್ಟ್ ನೋಡಿದರೆ ನಮ್ಗೆ ಹಾಗೆ ಅನಿಸ್ತದೆ. ನಾವು ಕೂಡ ಕಾನೂನು ಬದಲಾವಣೆ ಆಯಿತು, ಏನೈತಿ ಏನಿಲ್ಲ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಇರೋದಿಲ್ಲ, ಅಥವಾ ಓದಲಿಕ್ಕೆ ನಮ್ಗೆ ಅವಕಾಶ ಇರೋಂಗಿಲ್ಲ, ಟೈಮ್ ಇರೋಂಗಿಲ್ಲ, ಹೀಗಾಗಿ ಉಳಿದಿರ್ತದೆ. ಆದರೆ ಆ ಒಂದು ಅವಕಾಶವನ್ನು ಪಡೆದುಕೊಂಡು ಅನೇಕ ವಿಚಾರಗಳಲ್ಲಿ ನಮ್ಮ ವಕೀಲರಿಗೆ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ, ಸಹಕಾರವನ್ನು ಕೊಡ್ತಕ್ಕಂಥ ಕಾರ್ಯಾಗಾರ ಇದಾಗಿದೆ. ಈ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಒಂದು ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಬದ್ನೂರ್ ಅವ್ರಿಗೆ ಮತ್ತು ನಮ್ಮ ರಾಜ್ಯ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸ್ನೇಹಿತರಾದ ಮಿಟ್ಲಕೋಡ್ರ ವಕೀಲರವ್ರಿಗೆ, ಎಲ್ಲ ಪದಾಧಿಕಾರಿಗಳು, ತಮ್ಮೆಲ್ಲರಿಗೂ ನಾನು ಒಬ್ಬ ವಕೀಲರಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ವಕೀಲ ವೃತ್ತಿಯಲ್ಲಿ ಕಲಿಯೋದು ಮುಗಿತೀವಿ, ಓದೋದು ಮುಗಿತೀವಿ ಅಂತಕ್ಕಂಥದ್ದು ಇರೋದಿಲ್ಲ. ನಮ್ಮ ಜೀವನದ ಕೊನೆಯವರೆಗೂ ಅಥವಾ ಎಲ್ಲಿವರೆಗೂ ನಾವು ವಕೀಲ ವೃತ್ತಿಯನ್ನು ಅಪೇಕ್ಷೆ ಪಡ್ತೀವೋ ಅಲ್ಲಿವರೆಗೂ ನಿರಂತರವಾಗಿ ನಾವು ಅಧ್ಯಯನ ಮಾಡಬೇಕಾಗ್ತದೆ, ಅಭ್ಯಾಸ ಮಾಡಬೇಕಾಗ್ತದೆ. ಅನೇಕ ಹೊಸ ಹೊಸ ಕಾನೂನುಗಳನ್ನು, ವಿಚಾರಗಳನ್ನು, ಅನೇಕ ನ್ಯಾಯಾಲಯದ ತೀರ್ಪುಗಳನ್ನು ನಾವು ಅಭ್ಯಾಸ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಮಗೆಲ್ಲರಿಗೂ ಕೂಡ ಇರ್ತದೆ. ಭಾಳಷ್ಟು ಪ್ರೊಫೆಷನ್ಗಳಲ್ಲಿ ಹೆಚ್ಚು ಓದಬೇಕಾಗಿರ್ತಕ್ಕಂಥ ಪ್ರೊಫೆಷನ್ ಯಾವುದಾದ್ರೂ ಇದ್ದರೆ ಅದು ವಕೀಲ ವೃತ್ತಿನೇ. ಡಾಕ್ಟರ್ಸು ಅಷ್ಟು ದಿವಸ ಓದಬೇಕಾದ ಅವಶ್ಯಕತೆ ಇಲ್ಲ. ಒಮ್ಮೆ ಕಲ್ತು ಬಂದ ನಂತರ ಅವರು ಪ್ರಾಕ್ಟೀಸ್ ಮ್ಯಾಗ ರೂಢಿ ಮೇಲೆ ಹೋಗಿಬಿಡ್ತಾರೆ. ಭಾಳ ಹೊಸ ಹೊಸ ಮೆಡಿಸಿನ್ ಯಾವ್ದು ಬಂದೈತೆ ಅಂತಕ್ಕಂಥದ್ದು ನೋಡಿ ಗಮನ ಹರಿಸ್ತಾ ಇರ್ತಾರೆ. ಶಿಕ್ಷಕರು, ಪ್ರೊಫೆಸರ್ ಒಂದು ಹಂತಕ್ಕೆ ಒಂದು ಸಬ್ಜೆಕ್ಟ್ ಓದಿ ಕಲ್ತ್ಕೊಂಡ್ಬಿಟ್ರೆ ಪ್ರತಿ ವರ್ಷ ಅದನ್ನೇ ಕಲಿಸ್ತಾ ಹೋಗುವಂಥ ಕೆಲಸ ಆಗ್ತದೆ. ಆದರೆ ನಮ್ಮದು ವಕೀಲರ ಜೀವನ ಹಾಗಾಗೋದಿಲ್ಲ. ನಮ್ಮದು ನಿರಂತರವಾಗಿ ಹೊಸ ಹೊಸ ಕಾನೂನುಗಳು, ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಮಾದರಿಯ ಪ್ರಕರಣಗಳು ಬರ್ತಾ ಇರೋದ್ರಿಂದ ನಮಗೆ ಅಧ್ಯಯನದ ಅವಶ್ಯಕತೆ ಅದ. ಹಾಗಾಗಿ ಭಾಳ ಉತ್ತಮವಾಗಿ 3 ದಿವಸಗಳ ಕಾಲ ತಾವು ಇಲ್ಲಿ ಕಾರ್ಯಾಗಾರವನ್ನು ಮಾಡಿದಿರಿ. ಇದರ ಸದುಪಯೋಗ ಭಾಳಷ್ಟು ಜನ ವಕೀಲರಿಗೆ ಆಗಿದೆ ಅಂತಕ್ಕಂಥದ್ದನ್ನು ನಾ ಈ ಸಂದರ್ಭದಲ್ಲಿ ಭಾವಿಸಿಕೊಳ್ತಾ ಇದ್ದೇನೆ. ನಾವು ಕೂಡ ಒಬ್ಬರು ವಕೀಲರಾಗಿ ಕೆಲಸ ಕಾರ್ಯಗಳು ಮಾಡಿರ್ತಕ್ಕಂಥ ಒಂದು ಅನುಭವ ಮಾಹಿತಿ ಆಧಾರದ ಮೇಲೆ ನಮಗೇನು ಅನ್ನಿಸ್ತದೆ ಅಂದ್ರೆ, ವಕೀಲರಾಗಿ ಇರ್ತಕ್ಕಂಥದ್ದು ಭಾಳ ಆರಾಮಿತ್ತೇನೋ ಅಂತ ಒಮ್ಮೆ ಅನ್ನಿಸ್ತದೆ. ನಮ್ಮದೇ ಆಗಿರ್ತಕ್ಕಂಥ ಶೆಡ್ಯೂಲು, ನಮ್ಮದೇ ಆಗಿರ್ತಕ್ಕಂಥ ವಿಚಾರಗಳು, ನಮ್ಮದೇ ಸಿದ್ಧಾಂತಗಳ ಮೇಲೆ ವಕೀಲ ವೃತ್ತಿಯನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತಿರ್ತದೆ. ನಮ್ಮ ರಾಜಕಾರಣಕ್ಕೆ ಬಂದ ಮೇಲೆ ನಾವು ನಮ್ಮತನ ಬಿಟ್ಟು ನಮ್ಮ ಮುಂದೆ ಯಾರು ಇರ್ತಾರೋ ಅವ್ರ ಜೊತೆಗೆ ನಾವು ಒಂದಾಗಿ ಹೋಗ್ಬೇಕಾಗಿರ್ತಕ್ಕಂಥ, ಅವ್ರ ವಿಚಾರಧಾರೆಗಳಾಗಿ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯ ಇವತ್ತು ರಾಜಕಾರಣಿಗಳಿಗೆ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹಿಂದಿನ ದಿನಮಾನಗಳನ್ನು ನೋಡಿದರೆ ವಕೀಲ ವೃತ್ತಿಯೊಳಗೆ ಇನ್ನಷ್ಟು ಆರಾಮಿದ್ದೀವಿ ಅಂತೇಳಿ ಅಂತಕ್ಕಂಥದ್ದನ್ನು ಭಾಳ ಕಡೆನೇ ಹೇಳ್ಕೊಂಡಿದ್ದೀನಿ. ಈಗೂ ಕೂಡ ಹಾಗಾದರೆ ಭಾಳ ಕಷ್ಟದಾಗ ಇದ್ದೀರಿ ಏನ್ರಿ ಅಂತಂದ್ರೆ ಅರ್ಥ ಏನಲ್ಲ, ಆದರೆ ವ್ಯವಸ್ಥೆಯ ಬದಲಾವಣೆಯಲ್ಲಿ ನಾವು ಇವತ್ತು ನ್ಯಾಯಾಂಗದಿಂದ ಶಾಸಕಾಂಗ ಬಂದಂಗಾಗಿದೆ. ಅಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲರೂ ಭಾಳಷ್ಟು ಹಿರಿಯ ನ್ಯಾಯವಾದಿಗಳು ಬಾಗಲಕೋಟೆ ತಾಲೂಕು ಜಿಲ್ಲೆಯಲ್ಲಿ ಇದ್ದೀರಿ. ನಿಮ್ಮೆಲ್ಲರ ಮಾರ್ಗದರ್ಶನ, ನಿಮ್ಮೆಲ್ಲರ ಸಹಕಾರ, ಬೆಂಬಲ ನಮಗೆ ಹೊಸ ಹೊಸ ವಿಚಾರಗಳನ್ನು ಸರ್ಕಾರ ಗಮನಕ್ಕೆ ತರಲಿಕ್ಕೆ, ಸರ್ಕಾರದಿಂದ ಈ ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳಿಗೆ ಆಗಿರಬೇಕು, ಸಮಸ್ಯೆಗಳಿಗಾಗಿರ್ಲಿಕ್ಕೆ ಸ್ಪಂದನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮಾರ್ಗದರ್ಶನವನ್ನು ನಾನು ಅಪೇಕ್ಷೆ ಪಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾಳಷ್ಟು ವಿಚಾರಗಳನ್ನ ಈಗಾಗಲೇ ಹಿರಿಯ ಇಬ್ಬರು ಶಾಸಕರು ಅಥವಾ ವಕೀಲರಾಗಿ ಅನೇಕ ಮಾತುಗಳನ್ನು ಮಾತನಾಡಿದ್ದಾರೆ. ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಬಯಸೋದಿಲ್ಲ. ಪೂಜಾರಿ ಸರ್ ಮಾತಾಡಿದ್ದಾರೆ, ಎಸ್.ಆರ್. ಪಾಟೀಲ್ ಸಾಹೇಬರು ಮಾತಾಡಿದ್ದಾರೆ. ಸಮಯ ಭಾಳ ಆಗಿದ್ದನ್ನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಿಕ್ಕೆ ಬಯಸೋದಿಲ್ಲ. ಈ ಸಂದರ್ಭದಲ್ಲಿ ಒಂದು ವಿಶೇಷವಾಗಿ ಎಸ್.ಆರ್. ಪಾಟೀಲ್ ಸಾಹೇಬರು ಪರಿಷತ್ನಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ಹೊಸದಾಗಿ ಹೋಗಿದ್ವಿ ನಾವು, ಯಾವಾಗಲೂ ಇದ್ರ ಬದ್ರ ಕೊಂಡಿರೋದು ಪದ್ಧತಿ ಇತ್ತಂದ ವ್ಯವಸ್ಥೆನೇ ಇರುವಂಥ ಸಂದರ್ಭದಲ್ಲಿ ಅವರು ವಿರೋಧ ಪಕ್ಷದಾಗಿದ್ದಾಗೂ ಮಾತನಾಡ್ತಕ್ಕಂಥದ್ದು ಗಮನಿಸಿದ್ವಿ. ರೂಲಿಂಗ್ದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿದಾಗ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಬಾರ್ದು, ಉತ್ತರ ಕರ್ನಾಟಕದಲ್ಲಿ ಏನು ಅನ್ಯಾಯ ಆಗ್ತದೆ, ಏನು ತೊಂದರೆ ಆಗ್ತದೆ ಅಂತಕ್ಕಂಥದ್ದನ್ನು ಅವರು ಪರಿಷತ್ನಲ್ಲಿ ಮಾತನಾಡ್ತಕ್ಕಂಥದ್ದು, ವಿಚಾರವನ್ನು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ಕೂಡ ಭಾಳಷ್ಟು ಗಮನಿಸಿದ್ದೀನಿ ನಾನು. ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವ ಪಕ್ಷವನ್ನು ಮೀರಿ ನಮ್ಮ ಭಾಗಕ್ಕೆ ಅಭಿವೃದ್ಧಿ ಆಗಬೇಕು, ಕೆಲಸ ಕಾರ್ಯಗಳಾಗಬೇಕು ಈ ನಿಟ್ಟಿನಲ್ಲಿ ಅಂತಕ್ಕಂಥ ವಿಚಾರವನ್ನು ಸದನದಲ್ಲಿ ಅವರು ವ್ಯಕ್ತಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅದೇ ಪಕ್ಷದಲ್ಲಿದ್ದರೂ ಕೂಡ ನಮ್ಗೆ ಇಂಥದ್ದು ಆಗಬೇಕು, ಇಂಥ ಕೆಲಸ ಆಗಬೇಕು ಅಂತೇಳಿ ಬೆಳಗಾವಿ ಅಧಿವೇಶನದಲ್ಲಿ ಸುಮಾರು 35-40 ನಿಮಿಷಗಳ ಕಾಲ ಈ ಭಾಗದ ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. ನಾ ಯಾಕೆ ಈ ಮಾತನ್ನು ಹೇಳ್ತಾ, ಅಂಥವ್ರ ಎಲ್ಲ ಮಾತುಗಳು ಕೂಡ ಇವತ್ತು ನಮಗೆ ಮಾರ್ಗದರ್ಶನ ಆಗ್ತಾಯಿದೆ. ಅವನ್ನೆಲ್ಲವನ್ನು ಕೂಡ ನಾವು ಇವತ್ತು ಕಲ್ಕೋಬೇಕಾಗ್ತದೆ. ನಾವು ಜೂನಿಯರ್ ಆಗಿ ಪರಿಷತ್ನೇ ನಾವೆಲ್ಲರೂ ಜೂನಿಯರ್. ಈಗ ಪೂಜಾರಿ ಸರ್ ಆಯ್ತು, ಎಸ್.ಆರ್. ಪಾಟೀಲ್ ಸಾಹೇಬರು ಸಾಕಷ್ಟು ಅನುಭವ ಇರ್ತಕ್ಕಂಥವ್ರು. ಅದು ಹಾಗಾಗಿ ಇವತ್ತು ಅವ್ರ ವ್ಯಕ್ತಿತ್ವದಲ್ಲಿ ನಾವು ಕಂಡುಕೊಂಡಿರ್ತಕ್ಕಂಥದ್ದಂದ್ರೆ ಭಾಗದ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಕೂಡ ಅವ್ರು ಮಾತನಾಡಿದರು. ಇವತ್ತು ಕೂಡ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ ಸರ್. ಇಲ್ಲಿ ಈ ಭಾಗದ ಮುಳುಗಡೆ ಬಗ್ಗೆ ಆಗಲಿ, ಸಮಸ್ಯೆಗಳ ಬಗ್ಗೆ ಆಗಲಿ, ನಾವೆಲ್ಲರೂ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ಹೇಳಿದರು. ಅಂಥ ವಿಚಾರ ಬಂದಾಗ ನಮ್ಮ ಕಣ್ಣು ಮುಂದಿರ್ತಕ್ಕಂಥದ್ದು ಅಪ್ಪರ್ ಕೃಷ್ಣ ಪ್ರಾಜೆಕ್ಟು. ಅದ್ರ ಬಗ್ಗೆ ನಾವು ಭಾಳಷ್ಟು ಸಲ ಮಾತನಾಡ್ತಾ ಇರ್ತೀವಿ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಬಗ್ಗೆ ಈಗ ನನಗನ್ನಿಸ್ತದ, ಭಾಳಷ್ಟು ಈ ಕಡೆ ನಿಷ್ಕಾಳಜಿ ಆಗ್ತಾ ಇದೆ ಅಂತಕ್ಕಂಥದ್ದು ಕಳೆದ 4-6 ವರ್ಷಗಳಿಂದ ಆಗಿರ್ಬೋದು, 10-6 ವರ್ಷಗಳಿಂದ ನಮ್ಮ ಮೂರನೇ ಹಂತಕ್ಕೆ ಹೋಗಬೇಕಾದ್ರೆ ಇವತ್ತು ಸರ್ಕಾರ ಭಾಳಷ್ಟು ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡಬೇಕಾಗ್ತದೆ. ನಾವು ಪೂಜಾರಿ ಸರ್ ಮೊನ್ನೆ ಮಾತಾಡಬೇಕು ಅಂತೇಳಿ ಭಾಳಷ್ಟು 5 ದಿವಸಗಳ ಕಾಲ 3:30 ಕೆಳಗಡೆ ನಾವು ವಿಷಯನ ತೆಗೆದುಕೊಂಡು ಬಂದಾಗ ನಮ್ಮ ನೀರಾವರಿ ಮಂತ್ರಿಗಳು ಬಂದು ಮುಂದ್ಕೊಂಡ್ಲೇ ಇಲ್ಲ. ಕೆಲಸದ ಅಭಾವ, ಒತ್ತಡದಿಂದ ಅವ್ರು ಬರ್ತಿರಲಿಲ್ಲ. ಹೊರಟಿ ಸಾಹೇಬ್ರು ಹೇಳೋದು, ಸರ್ ನಾಳೆಗೆ ಹಾಕ್ರಿ ಮತ್ತೆ ಅಜೆಂಡದಾಗ ಅನ್ನೋದು 5 ದಿವಸ ಹೇಳ್ಕೊಂಡು ಸರ್ ನಾವು ಕೂಡ ಒಂದು ಹಾಕಿದ್ದೀವಿ ಈ ವಿಚಾರಗಳನ್ನ ಮಾತನಾಡ್ಬೇಕಂತೇಳಿ. ಆದರೆ ಆಗ ಈಗಾಗಲೇ ಪೂಜಾರಿ ಸರ್ ಪ್ರಸ್ತಾಪ ಮಾಡಿದಾಗೆ ನಾವು ವಕೀಲರಂದ್ರೆ ಬೇರೆ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು, ನಮ್ಮವರು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಸರ್ಕಾರ ಮುಂದೆ. ಇಲ್ರಿ ಬಾಗಲಕೋಟೆ ಒಳಗೆ, ಮುಧೋಳದಾಗ, ಜಮಖಂಡಿ ಒಳಗೆ 2 ಕೋಟಿ, 3 ಕೋಟಿ, 5 ಕೋಟಿ ಬರ್ಸ್ಕೊಂಡ್ ಬರ್ತಾರೆ, ಜಜ್ಮೆಂಟ್ಗಳು ಕಟ್ಟಿ ಸರ್, ಜಜ್ಮೆಂಟ್ಗಳನ್ನ ಬರ್ಸ್ಕೊಂಡು ಬರ್ತಾರೆ ಅಂತಕ್ಕಂಥವ್ರೊಬ್ರು ಹಿರಿಯರು ಮಾತನಾಡಿದಾಗ ನಾವೆಲ್ಲ ನಡು ಹೋಗಿ ಅಬ್ಜೆಕ್ಟ್ ಮಾಡಿದ್ವಿ ಮೀಟಿಂಗ್ದಲ್ಲಿ. ಯಾರೂ ಬರ್ಸ್ಕೊಂಡ್ ಬರಂಗಿಲ್ಲ, ನ್ಯಾಯ ಕೇಳಿ ನ್ಯಾಯವನ್ನು ಪಡೆದುಕೊಂಡು ಬಂದಿದ್ದಾರೆ. ಯಾವುದೇ ಒಂದು ಕೋರ್ಟ್ನಿಂದ ಬರ್ಸ್ಕೊಂಡು ಬರ್ತಕ್ಕಂಥ ಇರಂಗಿಲ್ಲ. ಇಲ್ಲ, ನಿಮ್ಮವರು ಒಬ್ಬರು ಸದಸ್ಯರು ಹೇಳ್ತಾರೆ 40-50% ಕಮಿಷನ್ ತೊಗೊಂಡು ನೀವು ರೇಟ್ ಹೆಚ್ಚು ಮಾಡಿಬಿಟ್ಟಿರಿ, ಈ ಪ್ರಾಜೆಕ್ಟ್ ಹೆಂಗೆ ಮಾಡೋದು, ಹೆಂಗೆ ಇದನ್ನು ನಿಭಾಯಿಸೋಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಹೇಳಿದಾಗ, ನೀವೇ ನವನಗರದಲ್ಲಿ 5,000 6,000 ಸ್ಕ್ವೇರ್ ಫೀಟ್ ಪ್ಲಾಟ್ ಮಾರ್ತಾ ಇದ್ದೀರಿ, ಅದೇ ರೇಟಿಗೆ ನೀವು ರಿಜಿಸ್ಟ್ರೇಷನ್ ಮಾಡ್ತೀರಿ, ಆ ರೇಟ್ ಹಿಡ್ಕೊಂಡು ನೀವು ಕ್ಯಾಲ್ಕುಲೇಷನ್ ಮಾಡಿ ಅದು 10 ಕೋಟಿ 12 ಕೋಟಿಗೆ ಬರ್ತದೆ, ಈಗ ಆಗಿರ್ತಕ್ಕಂಥದ್ದು ಕಡಿಮೆ ಸಾಹೇಬ್ರು ಅಂತೇಳಿ ನಾನು ಮತ್ತು ಪೂಜಾರಿ ಸರ್ ದನಿ ಕೂಡಿಸಿ ಹೇಳಿದಾಗ ಅವರು ಒಂದಿಷ್ಟು ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದೀವಿ. ಯಾಕಂದ್ರೆ ನಾವು ಕೂಡ ಒಬ್ಬ ಜನಪ್ರತಿನಿಧಿಗಳಾಗಿ ಇಲ್ಲಿ ಸುಮ್ಮನೆ ಕೂತು ಬಂದೀವಿ ಅಂದ್ರೆ ಅದೇ ಕರೆ ಅಂತಕ್ಕಂಥ ಭಾವನೆ ಬರ್ತದೆ ಅನ್ನುವಂಥದ್ದಕ್ಕೆ ತಾವು ಕೂಡ ನ್ಯಾಯಾಲಯದಿಂದ ನಮ್ಮ ಅಧ್ಯಕ್ಷರು ಕೂಡ ಅದಕ್ಕೆ ಪ್ರತಿಕಾರದ ಮಾಡಿದ್ದಾರೆ. ಇದು ಈ ರೀತಿ ಆಗುವುದಿಲ್ಲ ಅಂತಕ್ಕಂಥದ್ದು. ಯಾಕೆ ನಾ ಈ ಮಾತನ್ನು ಹೇಳ್ತಂದ್ರೆ, ನಮ್ಮ ವಕೀಲರಿಗಾಗಲಿ, ವಕೀಲ ಸಂಘಕ್ಕಾಗಲಿ, ನ್ಯಾಯಕ್ಕಾಗಲಿ ಎಲ್ಲೇ ಅನ್ಯಾಯ ಆದಾಗ ನಾವೆಲ್ಲರೂ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಭಾಳಷ್ಟು ವಿಚಾರಗಳನ್ನು ನಮ್ಮ ಮಾತನಾಡಲಿಕ್ಕೆ ಹೋಗೋದಿಲ್ಲ. ತಾವು ಯಾವಾಗ ಬೇಕಾದಾಗ ಕರೀರಿ. ಕಾನೂನು ನಮ್ಮ ವಕೀಲರ ಸಂಘದ್ದಾಗಿರ್ಬೋದು, ಈ ಭಾಗದ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿರ್ಬೋದು, ಅದರಲ್ಲಿ ನಾನೂ ಒಬ್ಬ ವಕೀಲನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನಿಮ್ಮ ಜೊತೆಗೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಕಾರ್ಯಾಗಾರ 3 ದಿವಸ ಯಶಸ್ವಿಯಾಗಿದೆ. ಹಾಗೆ ಪ್ರತಿ ವರ್ಷ ಕೂಡ ಈ ಕಾರ್ಯಾಗಾರವನ್ನು ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು, ರೂಢಿಯನ್ನು ಈಗಾಗಲೇ ಮಾಡ್ತಾ ಇದ್ದೀರಿ. ಅದು ನಿಶ್ಚಿತವಾಗಿ ಪ್ರತಿ ವರ್ಷ ಈ ತಿಂಗಳದಾಗ ಮಾಡ್ತೀವಪ್ಪ ಅನ್ನುವಂಥದ್ದನ್ನು ಮಾಡ್ಕೊಂಡ್ರೆ ನಮ್ಮ ಹೊಸ ವಕೀಲರಿಗೆ ಕೂಡ ಭಾಳಷ್ಟು ಅನುಕೂಲ ಆಗ್ತದೆ, ಹೊಸ ಹೊಸ ವಿಚಾರಗಳನ್ನ ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದ್ರ ಜೊತೆಗೆ ನಮ್ಮ ವಕೀಲರ ಸಂಘಕ್ಕೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನು ಹೇಳಿದ್ದೀರಿ. ಈಗಾಗಲೇ ಪೂಜಾರಿ ಸರ್ ಕೂಡ ಮಾತನಾಡಿದ್ದಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಳೆದ ಅವಧಿಯಲ್ಲಿ ಕೂಡ ತಾವು ಕೇಳಿದಾಗ ನಾನು ಲೈಬ್ರರಿಗೆ ಸ್ವಲ್ಪ ಅನುದಾನ ಕೊಟ್ಟಿದ್ದೆ. ಈ ವರ್ಷ ಕೂಡ ಈ ಅವಧಿಯಲ್ಲಿ ಕೂಡ ನಾನು ಕೂಡ ತಮ್ಮ ಲೈಬ್ರರಿಗೆ ಅನುದಾನವನ್ನು ಒದಗಿಸಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ.
ವಿಶೇಷವಾಗಿ ವಿಧಾನ ಪರಿಷತ್ ಸದಸ್ಯರಾಗಿ ನಾನು ಭಾಳಷ್ಟು ಕಡೆ ಕೂಡ ಸುಮಾರು 30-32 ವಕೀಲರ ಸಂಘಕ್ಕೆ ನಾನು ಈ ಲೈಬ್ರರಿ ಸಲುವಾಗಿ ಅನುದಾನವನ್ನು ಕೊಟ್ಟಿದ್ದೀನಿ. ಭಾಳಷ್ಟು ಕಡೆ ಉಪಯೋಗ ತಗೊಂಡಿದ್ದಾರೆ. ಈ ಲೈಬ್ರರಿ ಕಾನ್ಸೆಪ್ಟನ್ನು ನಾವು ಇವತ್ತು ಗಮನಿಸಿದರೆ ನಮ್ಮ ಅಭಯ್ ಪಾಟೀಲ್ರವರು ಬೆಳಗಾವದಲ್ಲಿ ಸಾರ್ವಜನಿಕ ಲೈಬ್ರರಿಯನ್ನು ಈ ಲೈಬ್ರರಿಯಾಗಿ ಮಾಡಿದ್ದಾರೆ. ಹೊಸ ಕಟ್ಟಡ ಮಾಡಿ ಅಲ್ಲಿ ಎಲ್ಲ ಪತ್ರಿಕೆಗಳು ಹಿಡ್ಕೊಂಡು ಎಲ್ಲ ಪುಸ್ತಕಗಳು, ಸಾಕಷ್ಟು ಗ್ರಂಥಗಳನ್ನು ಕೂಡ ಅಲ್ಲಿ ಅಳವಡಿಸಿದ್ದಾರೆ. ನಾವು ಯಾವ ಲ್ಯಾಂಗ್ವೇಜ್ನಾಗ ಹೇಳಿದ್ರು ಅದೇ ಕನ್ನಡ ಬೇಕು, ಕನ್ನಡ, ಮರಾಠಿ, ಹಿಂದಿ ಮೂರರಲ್ಲಿ ಕೂಡ ಬರ್ತಕ್ಕಂಥ 24 ಕಂಪ್ಯೂಟರ್ಗಳನ್ನ ಇಟ್ಕೊಂಡು ಈ ಲೈಬ್ರರಿ ಮಾಡಿದ್ರು. ಅದ್ರ ಉದ್ಘಾಟನೆಗೆ ಕೂಡ ನಾನು ಹೋಗಿದ್ದೆ. ಅಲ್ಲಿ ಹೋದಾಗ ಅವಾಗ ನನಗೆ ಅನಿಸ್ತು, ನಮ್ಮ ವಕೀಲರ ಸಂಘಕ್ಕೂ ಯಾಕೆ ಈ ಲೈಬ್ರರಿ ಮಾಡಬಾರ್ದಪ್ಪ ಅಂತ ತಿಳ್ಕೊಂಡು ಸುಮಾರು ನಾನು 32 ವಕೀಲರ ಸಂಘಕ್ಕೆ ನಾನು ಈ ಲೈಬ್ರರಿಗೆ ಅನುದಾನ ಕೊಟ್ಟಿದ್ದೀನಿ. ಭಾಳಷ್ಟು ಕಡೆ ಕೂಡ ಅದನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೂಡ ಇವತ್ತು ಸಹಜವಾಗಿ ನನ್ನ ಗಮನಕ್ಕೆ ಬಂದಿದೆ. ತಕ್ಷಣದಲ್ಲಿ ನಾನು ಕೂಡ ಪೂಜಾರಿ ಸರ್ ಹೇಳಿದಾಗೆ ಅನುದಾನವನ್ನು ನಾನು 5 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಕೊಡ್ತೀನಿ ಅಂತಕ್ಕಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಹೇಳಿ, ಅದು ಏನು ನಾವು ಕೊಡ್ತೀವಿ ಅಂದ್ರೆ ನಮ್ಮದಲ್ಲ ದುಡ್ಡು, ನಿಮ್ಮದೇ ದುಡ್ಡು. ಅದನ್ನು ಬಳಸೋಕ್ಕೆ ಸಹಿ ಮಾಡೋಕ್ಕಟ್ಟ ನಮ್ಗೆ ಅಥಾರಿಟಿ ನೀವು ಕೊಡಿಸಿರಿ. ಅದರ ಹಿನ್ನೆಲೆಯಲ್ಲಿ ನಿಮ್ಮ ವಕೀಲರ ಸಂಘಕ್ಕೆ ತಕ್ಷಣದಲ್ಲಿ ಲೈಬ್ರರಿ ಮಾಡಲಿಕ್ಕೆ ಸಹಕಾರ ಮಾಡ್ತೀವಿ. ಇದ್ರ ಜೊತೆಯಲ್ಲಿ ಬೇರೆ ಯಾವುದೇ ಕೆಲಸ ಕಾರ್ಯಗಳಿದ್ರೂ ಕೂಡ ದಯವಿಟ್ಟು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬರ್ರಿ. ಪ್ರಾಮಾಣಿಕವಾಗಿ ತಮ್ಮ ಸೇವೆಯನ್ನು ಈ ಭಾಗದ ಕೆಲಸ ಕಾರ್ಯಗಳಲ್ಲಿ ತಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ಕರೆಸಿ ಈ ಅನೇಕ ಹಿರಿಯರ ಜೊತೆಗೆ, ವಕೀಲರ ಜೊತೆಗೆ ನಾಲ್ಕು ಮಾತುಗಳನ್ನು ಹಂಚಿಕೊಳ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದೀರಿ. ಅದಕ್ಕೆ ಈ ಕಾರ್ಯಾಗಾರವನ್ನು ಮಾಡಿರ್ತಕ್ಕಂಥ ನಮ್ಮ ಸಹೋದರಾಗಿರ್ತಕ್ಕಂಥ, ಸಮಾಜಮುಖಿಯಾಗಿ ಅನೇಕ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥ ರಮೇಶ್ ಬದ್ನೂರ್ ಅವರಿಗೆ, ಮಿಟ್ಲುಕೋಡ್ರವ್ರಿಗೆ, ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರಶಾಂತ್ರವ್ರಿಗೆ, ಎಲ್ಲ ಪದಾಧಿಕಾರಿಗಳು, ನಮ್ಮ ಎಲ್ಲ ವಕೀಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.